ಮತ್ತು ಈ ಸಾರಿ ಚುನಾವಣೆದಾಗ ಯಾರು ಗೆದ್ದಿತ್ತಾರಂತೀರಿ?
ಹಲೋ ರೀ,
ಹಾಂ, ಹಲೋ.
ಯಾವುದೇ ಆಗಿದ್ರಿ ಯಾವುದಿದ್ರು ರೀ ಭಾವನ ಸುದ್ದಿದ್ರೆ ಭಾಗ್ಯ ಕಮ್ಮಿ ಇಲ್ಲ.
ಹಾಂ, ಹೆಂಗತ್ರಿ? ಮತ್ತು ಗೆದ್ದವ್ರು ಯಾರಿಗೆ ಮತ್ತೆ?
ನೀವು ಎದಕ್ಕೆ ನಿಂತೀರಿ ಅಪ್ಪಾಜಿ?
ಈಗ ಕಾಂಗ್ರೆಸ್ ಗೆದೀತದ ಏನು ಬಿ ಜೆ ಪಿ ಗೆದೀತದ ಅಥವಾ ಏನು ಜೆ ಡಿ ಎಸ್ ಗೆದೀತದ ಮತ್ತೆ ಈಗ?
ಇವಾಗ ನೋಡ್ರಿ, ಬೊಡ್ಡಿ ಹಿಡ್ದ ಕೇಸಿ ಬಂದಿದ್ದು, ಬೊಡ್ಡಿ ಬಹುಕಾಲ ಹಿಡ್ದ ಕೇಸಿ ಬಂದಿದ್ದು ಕಾಂಗ್ರೆಸ್ಸೇ ಅಪ್ಪ.
ಹಾಂ ಹಾಂ ರೀ. ಹಿಂಗತ್ತೀರಿ? ಕಾಂಗ್ರೆಸ್ ಬರ್ತೈತ್ರಿ?
ಕಾಂಗ್ರೆಸ್ ಮೊದಲಿಂದಪ್ಪ, ಇಂದಿರಾ ಗಾಂಧಿ ಮಾಡಿದ್ದು.
ಹಾಂ ಹಾಂ
ಆಯಮ್ಮನ್ಲಿದ್ದೇ ರಾಸನ
ಹಾಂ
ಅಕ್ಕಿ ಇದ್ದಿದ್ದು ಆಗಿನ ಕಾಲದಾಗ ಬರೀ ಜೋಳದ ರೊಟ್ಟಿ ಮಾಡ್ಕೊಂಡು ಕೇಸಿ ಊಟ ಮಾಡ್ತಿದ್ದೆವು.
ಹಾಂ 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 ಅನುಕೂಲ ಆಗ್ಯದ.
ಆಯಮ್ಮ ಬಂದ ಬಳಕನೆ ನಮಗೆ ಎಷ್ಟು ಅನುಕೂಲ ಮಾಡಿ ಕೇಸಿ.
ಮತ್ತು ಈಗ ಮೋದಿ ಬಗ್ಗೆ ಏನಾರ ಗೊತ್ತೇನ್ರಿ ನಿಮ್ಗೆ?
ಹೌದ್ರಿ, ನಡ್ಬರ್ಕೆಲ್ಲ ಇವಾಗ ನಡ್ಬರ್ಕೆ ಗ್ಯಾಸ್ಗಳು ಕೊಟ್ಟು ಕೇಸಿ, ಗ್ಯಾಸ್ಗಳು ಗೀಸ್ಗಳು ಕೊಟ್ಟು ಕೇಸಿ, ಗಾಸೆಟ್ಟಣಿ ಬಂದ್ ಮಾಡಿಸ್ಕೇಸಿ ಈ ನಮೂನೆ ಮಾಡಿದ್ರಿ ಅಪ್ಪ.
ಹಾಂ ಹ್ಞೂ ಹಾಂ ಏನು ಚಲೋ ಮಾಡಿಲ್ಲತ್ರಿ ಕೆಲಸ?
ಅವ್ರು ಏನು ಮಾಡಿದ್ರಿ?
ಏನು ಮಾಡಿಲ್ಲ ಮೋದಿ? ಹಾಂ
ಅವ್ರೆಲ್ಲರೂ ಎಲ್ಲರೂ ಜನರು ನನ್ನವ್ರಂತ ಅಂದರು
ಹಾಂ ಯಾರು?
ನಮ್ಮ ಮೋದಿ ಮಾಲಕರು.
ಹಾಂ
ನಂಬಿಕೆ ವಿಶ್ವಾಸನೇ ಇಟ್ಟಿಲ್ಲಪ್ಪ ಅರ್ಧ ಮಂದಿ, ಅರ್ಧ ಮಂದಿ ಏ ಮೋದಿ ಒಳ್ಳೆಯವನಪ್ಪ ಅಂತ ಅಂತಾರ.
ಹಾಂ ಹಾಂ ಈಗ ನಿಮ್ಮ ದೃಷ್ಟಿ ಒಳಗೆ ಏನು ಚಲೋರ ಇಲ್ಲತ್ತೀರಿ ಮತ್ತೆ?
ನಮ್ಮ ದೃಷ್ಟಿಯಾಗ ನಮಗೆ ಚೆಂದಾಗಿ ಕಾಣಿಸಕತ್ತಿದ್ರಿ ಅಪ್ಪ.
ಕಾಣಿಸಾಕತ್ತಿಲ್ಲ. ಹಾಂ, ಅಂದ್ರೆ ಅದೀಗ ಭವಿಷ್ಯ ನೀವು ನೋಡಿದ್ರೆ ಮತ್ತೆ ಈಗ ಕಾಂಗ್ರೆಸ್ ಬರ್ತಾ ಅಂತೀರ ಏನು ಮತ್ತೆ?
ನೋಡ್ರಿ ಯಪ್ಪ, ನೀವು ಯಾವ್ದು ನೇಮಿಸ್ತೀರಂದ್ರೆ ಅದು ಆಗಬೇಕೇ ಅದು.
ಹಾಂ
ಅರ್ಧ ಮಂದಿ ಹೂವಿಕೆ ನಿಂತಾರ, ಅರ್ಧ ಮಂದಿ ಕಾಂಗ್ರೆಸ್ಗೆ ನಿಂತಾರ, ಅರ್ಧ ಮಂದಿ ಜೆ ಡಿ ಎಸ್ಗೆ ನಿಂತಾರ.
ಹಾಂ ಹಾಂ ಹಾಂ
ಯಾವುದಂತ ಕರೆ ಹೇಳಬೇಕು, ಯಾವುದಂತ ಸುಳ್ಳು ಹೇಳಬೇಕು.
ಹಾಂ ಮತ್ತು ನಿಮ್ಗೆ ಯಾವ್ದು ಚಲೋ ಅನಿಸ್ತದ ಅದು ಹಾಕದ್ರಿ, ಮತ್ತೆ ಏನು ಮಾಡಿದ್ರಿ ಈಗ?
ಹಾಂ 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 ನಾಲ್ಕು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ನಿಂತು ನೋಡ್ಬೇಕ್ರಿ.
ಹಾಂ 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 ಹಾಂ
ಅದಕ್ಕೆ ರೀ ಮಾನವನ ಸೃಷ್ಟಿ.
ಹಾಂ ಹಾಂ ಸ್ವಾಮೀಜಿಯಾಗಿ ಎಷ್ಟು ವರ್ಷ ಆಯ್ತೀರಿ ನೀವು?
ಇವಾಗ ಹನ್ನೆರಡು ವರ್ಷ ಆಯ್ತ್ರಿ
ಹಾಂ, ಯಾಕೆ ಸ್ವಾಮಿ ಯಾಕಾಗಿರಪ್ಪ?
ನಾವ್ರಿ.
ಹ್ಞೂ ರೀ.
ಹೂಯಪ್ಪ ಸಿದ್ಧಾರೂಢ ಮುತ್ತೆ ಹುಬ್ಳಿ ಸಿದ್ಧಾರೂಢ ಮುತ್ತರ್ದಪ್ಪ.
ಹಾಂ ಹಾಂ, ಇಲ್ಲ ಸುಮ್ಮ ಬೇಜಾರಾಗ್ಬೇಡ್ರಿ, ಯಾಕಂದ್ರೆ ನೀವು ಇನ್ನೂ ಸಣ್ಣವ್ರು ಇದ್ದೀರಿ, ಕೆಲಸ ಮಾಡ್ಬೋದಿತ್ತಲ್ಲ. ಮತ್ತು ಸ್ವಾಮೀಜಿ ಆಗಕ್ಕೆ ಯಾಕೆ ಅಷ್ಟೊಂದು ಯಾಕೆ ತಲೆ ಹೋಯ್ತು ನಿಮ್ಗೆ ಅಂತೀನಿ?
ಏನು ಕಮ್ಮಿ ಐತ್ರಿ ಬೆಕ್ಕಾದಿ, ಏನು ಕಮ್ಮಿ ಇಲ್ಲ.
ಹಾಂ, ಅಂದ್ರೆ ಸ್ವಾಮಿ ಆದ್ರೆ ಎಲ್ಲ ಸಿಗ್ತದೆ ಅಂದಂಗೆ ರೀ.
ಆ ಇಲ್ಲ, ಮುತ್ತರ್ದ ಅನುಗ್ರಹ ತಗೊಂಡಿದ್ದೇವಲ್ಲ ಸಾಕು.
ಹಾಂ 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 ಹಾಂ
ಸಜ್ಜನರ ಸಾಹಸ ಹೆಜ್ಜೆ ಸವಿದಂತ ದುರ್ಜನರ ಸಾಹಸ ಒಡನಾಟ ಬತ್ಸದ ನೀರು ರೊಜ್ಜನಂತ ಸರ್ವಜ್ಞ
ಹಾಂ ಹಾಂ
ಸಿದ್ಧಾರೂಢ ಮುತ್ತೆ ವಚನಗಳಿವು.
ಹಾಂ ಹಾಂ ಹೋಗಿರಿ ಮಠಕ್ಕೆ ಯಾವಾಗಾರೇ?
ಓ ಓತಪ್ಪ ಹುಬ್ಳಿ ಹ್ಞೂರಪ್ಪ.
ಹುಬ್ಬಳ್ಳಿ ಹೋತ್ರಿ? ಇರೋದಿಲ್ರಿ ನೀವೆಲ್ಲ?
ನಾವಿರೋದ್ರಿ ಇದ್ದಿದ್ದೇ ಒಂದು ಮಠ ರೀ,
ಹಾಂ ಮಠದಾಗ. ಹಾಂ
ಗವಾರಕ್ಕ
ಹಾಂ
ಆಂದಲಕ್ಕ
ಹಾಂ
ಇಲ್ಲಪ್ಪ ಗುಲ್ಬರ್ಗ ಕೋಟವ್ರ ಮಠ.
ಹಾಂ ಹಾಂ
ಹೌದ್ರಿ ಅಪ್ಪಾಜಿ.
ಹ್ಞೂ.